Hello everyone, ಪ್ರಶ್ನೆ ಸಂಖ್ಯೆ 21. ಸಸ್ಯಗಳಲ್ಲಿ ಅಂಡಾಶಯದ ಕಡೆಗೆ ಪರಾಗರೇಣುಗಳು ಸಾಗುವ ಚಲನೆ. ನೋಡಿ, ಸಸ್ಯಗಳಲ್ಲಿ ಇದು ಅಂಡಾಶಯ ಅಲ್ವಾ? ಇದನ್ನ ನಾವು ಅಂಡಾಶಯ ಅಂತ ಹೇಳ್ತೇವೆ. ಪರಾಗರೇಣುಗಳು ಏನ್ ಮಾಡುತ್ತೆ? ಇಲ್ಲಿ ನಳಿಕೆಯನ್ನ ಉಂಟು ಮಾಡುತ್ತೆ. ನಳಿಕೆಯಲ್ಲಿ ಏನಾಗತ್ತೆ? ಈ ಒಂದು ಗಂಡು ಲಿಂಗಾಣುಗಳು ಬಿಡುಗಡೆ ಆಗತ್ತೆ. ನಂತರ ಅದು ಅಂಡಾಣುಗಳ ಕಡೆಗೆ ಚಲಿಸುತ್ತೆ ಅಲ್ವಾ? ಈ ಒಂದು ಕ್ರಿಯೆ, ಇದನ್ನ ದ್ಯುತಿ ಅನುವರ್ತನೆ ಅಂತಾರ? ಇಲ್ಲ. ಬೆಳಕಿನ ಕಡೆಗೆ ಬಾಗುವಂಥದ್ದನ್ನ ದ್ಯುತಿ ಅನುವರ್ತನೆ, ಗುರುತ್ವದ ಕಡೆಗೆ ಚಲಿಸುವಂಥದ್ದನ್ನ ಗುರುತ್ವ ಅನುವರ್ತನೆ ಅಂತ ಕರಿತೇವೆ. ಜಲಾನುವರ್ತನೆ ಅನ್ನುವಂಥದ್ದು ನೀರಿನ ಕಡೆಗೆ, ರಾಸಾಯನಿಕ ಅನುವರ್ತನೆ ಅನ್ನುವಂಥದ್ದು ಸರಿಯಾದ ಉತ್ತರ. ಇಲ್ಲಿ ಏನಾಗತ್ತೆ? ಅಂಡಾಶಯದ ಕಡೆಗೆ ಪರಾಗರೇಣುಗಳ ಬೆಳವಣಿಗೆ ಅನ್ನುವಂಥದ್ದು ರಾಸಾಯನಿಕ ಅನುವರ್ತನೆಗೆ ಉದಾಹರಣೆ. Thank you.